ನೋಡಿ, ಈರುಳ್ಳಿ ರೈಸು ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ. ಉದುರು ಉದುರಾಗಿ ನಾನಿಲ್ಲಿ ರೇಷನ್ ಅಕ್ಕಿ ಅನ್ನದಿಂದ ಮಾಡಿದರೂ ಕೂಡ ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಿ ಮತ್ತು ನೋಡಿ ನಿಮ್ಮ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಈರುಳ್ಳಿ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಖುಷಿ ಆಯಿತು ನನಗೂ ಕೂಡ. ನಾನು ಇದೇ ಥರ ವಿಡಿಯೋ ಮಾಡಿ ಹಾಕಿ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ. ಪ್ಲೀಸ್ ವಿಡಿಯೋ ನೋಡಿ. ಹೊಸಬ್ರು ಯಾರು ನೋಡ್ತಿದ್ರೆ ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ ಈಗ ಸ್ನಾನ ಪೂಜೆ ಎಲ್ಲ ಆಯಿತು. ಶ್ರೇಯಾ ಆಲ್ರೆಡಿ ಕಾಲೇಜಿಗೆ ಹೋಗಿ ಆಯಿತು. ಯಜಮಾನ್ರು ಹೊರಗಡೆ ಹೋಗಿದ್ರು. ಶ್ರೇಯನಿಗೆ ಸ್ವಲ್ಪ ಲೇಟಾಗಿತ್ತು, ಯಜಮಾನ್ರು ಕರ್ಕೊಂಡು ಹೋದರು. ಯಾಕಂದರೆ ಇವತ್ತು ರಜೆ ಕೊಡ್ತಾರೆ ಏನೋ ಅಂತ ಮಾಡಿದ್ವಿ, ಸಿಕ್ಕಾಪಟ್ಟೆ ಮಳೆ ಇತ್ತು. ಆದರೂ ರಜೆ ಕೊಡಲಿಲ್ಲ. ಅದನ್ನೇ ನೋಡ್ತಾ ಇದ್ಲು ಅವಳು. ಮಳೆ ಅಂದರೆ ಮಳೆ ಅಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು. ಅಪ್ಪ ಮೊನ್ನೆ ಹಾಗೆ ಕಾಲೇಜಿಗೆ ಹೋಗ್ತಾ ಇದ್ಲು, ರಾಷ್ಟ್ರಲ್ಲಿ ಮೆಸೇಜ್ ಬಂತು. ಆ ಥರ ಆದಿತ್ತೇನೋ ಅಂತೇಳಿ ಅವಳು ಕೂಡ ಕಾಯ್ತಾನೇ ಇದ್ಲು. ಎಂಟು ಗಂಟೆ ಎಂಟು ಇಪ್ಪತ್ತರ ತನಕ ಕಾದ್ಲು ದಾರಿ. ಯಾವಳು ಎಂಟು ಗಂಟೆ ಒಳಗಡೆನೇ ಹೋಗ್ತಿದ್ಲು ಅವಳು, ಇವತ್ತು ಲೇಟ್ ಮಾಡಿದ್ಲು. ಹಾಗಾಗಿ ಬರಲಿಲ್ಲ ಮೆಸೇಜು. ಮತ್ತು ಡಿ ಸಿ ಅವರು ಕೂಡ ಏನೂ ಅನೌನ್ಸ್ ಮಾಡಲಿಲ್ಲ. ಹಾಗಾಗಿ ಮತ್ತು ಕ್ಲಾಸೆಲ್ಲ ಇದೆ ಅಂಥೇಳಿ ಅವ್ರ ಪಾಪ ಬಿಟ್ಟು ಬರ್ತೀನಿ ಬಾ ಅಂಥೇಳಿ ಹೋದರು ಫ್ರೆಂಡ್ಸ. ಈಗ ಅವಳು ಕೂಡ ಹೋದ್ಲು. ಅವಳಿಗೆ ಬೆಳಗ್ಗೆ ಸ್ವಲ್ಪ ಆಲಸಿತನ ಮಾಡ್ತಾಯಿದ್ಲು, ಕಾಲೇಜ್ ರಜೆ ಕೊಡ್ತೋ ಬಿಡುತ್ತೋ ಕಡುತ್ತೋ ಬಿಡುತ್ತೋ ಅಂಥೇಳಿ. ಮತ್ತು ಅವಳಿಗೆ ಸ್ವಲ್ಪ ಇದು ಇರಲಿಲ್ಲ ಇವತ್ತು, ಸೊ ಹುಷಾರಿರಲಿಲ್ಲ. ಅದು ಮಂತ್ಲಿದು ಇದಾಗಿತ್ತು. ಹಾಗಾಗಿ ಸುಮ್ಮನೆ ಇದು ಇದ್ಲು. ತಿಂಡಿ ಮಾಡ್ತೀನಿ ಅಂದ್ರೆ ನನಗೇನು ಬೇಡ ಅಂತ ಇದ್ಲು. ಆ ತಿಂಡಿ ತಿನ್ನಲೇ ಇಲ್ಲ ಫ್ರೆಂಡ್ಸ್. ಅವಳ ಕಡೆಗೆ ಮಾಡಿಟ್ಟೆ, ತಿನ್ನಲೇ ಇಲ್ಲ. ಹಾಗೆ ಹೋದ್ಲು ನೋಡಿ. ಬ್ರೆಡ್ಡು ಇದು ಬಣ್ಣು ಮತ್ತು ಚಹಾ ತಿಂದು ಹೋದ್ಲು. ಈಗ ಅವಳು ಹೋದ್ಮೇಲೆ ನಾನು ನನ್ನ ಕೆಲಸ ಮಾಡ್ತಾಯಿದ್ದೀನಿ. ಪೂಜೆದೆಲ್ಲ ಆಯಿತು. ಆದರೆ ಅಡುಗೆ ಮಾಡ್ಬೇಕಂಥೇಳಿ ಹೋಗ್ತಾ ಇದ್ದೆ ಗ್ಯಾಸ್ ಕಟ್ಟೆ ಹತ್ರ. ಈಗ ಆಲ್ರೆಡಿ ಹತ್ತು ಗಂಟೆ ಮೇಲೆ ಆಗ್ತಾ ಬಂದಿದೆ. ಏನು ಮಾಡಲಿ ಇಷ್ಟೊತ್ತನಕ ಕೂತು ಅಂಥೇಳಿ ಚಹಾ ಕುಡಿಬೇಕಂಥೇಳಿ ಚಹಾ ಕು ತಂದಿಟ್ಕೊಂಡಿದ್ದೀನಿ, ಇಲ್ಲಿ ಕುಡ್ದಿಲ್ಲ. ಇನ್ನೇನಾದರೂ ಸ್ವಲ್ಪ ಅಡುಗೆ ಮಾಡಬೇಕಲ್ಲ. ಮಧ್ಯಾಹ್ನದ್ದು ಮಳೆ ಇತ್ತು, ಹೊರಗಡೆ ಬಟ್ಟೆ ತೊಳಿಲಿಕ್ಕೂ ಆಗ್ತಾಯಿಲ್ಲ. ಹಾಗಾಗಿ ಗ್ಯಾಸ್ ಕಟ್ಟೆ ಮೇಲೆ ಅಡುಗೆ ಮಾಡ್ಬೇಕಂಥೇಳಿ ಲೈಟ್ ಹಾಕ್ತೀನಿ. ಕತ್ತಲೆ ಆಗಿದೆ ಮನೆ, ಕಾಣ್ತಿರ್ಬೋದು ನಿಮಗೆ. ಬೆಡ್ರೂಮು ಕಿಚನ್ ಎಲ್ಲ ಕತ್ತಲೆ ಇದೆ ನೋಡಿ, ಕಾಣ್ತಿದೆ. ಲೈಟ್ ಹಾಕ್ತೀನಿ, ಗ್ಯಾಸ್ ಕಟ್ಟೆ ಮೇಲೆ ಫುಲ್ಲು ಮೊಟ್ಟೆ ಇರ್ವಿ, ಗ್ಯಾಸ್ ಕಟ್ಟೆ ಎಲ್ಲ ಆಗಿದೆ, ಅಷ್ಟು ಬಂದಿದೆ. ಯಾಕೆ ಅಂತ ಗೊತ್ತಿಲ್ಲ ನನಗೆ. ಹಾಗಾಗಿ ಪಾಪ ಆ ಓಡಿಸೋದು ಆಕೈತಿಲ್ಲ ಅಂತೇಳಿ ಸುಮ್ಮನೆ ಇಲ್ಲಿ ಬಂದು ಕೂತಿದ್ದೀನಿ. ಅದನ್ನೆಲ್ಲ ಓಡಿಸಿದ್ರೆ ನಮ್ಮ ಮನೆಯವ್ರು ಬೈತಾರೆ, ಅವ್ರಿಗೆ ಇಷ್ಟ ಆಗಲ್ಲ ಆ ಥರ ಎಲ್ಲ ಓಡಿಸ್ಬಿಟ್ರೆ.
ಅದಕ್ಕಾಗಿ ಫ್ರೆಂಡ್ಸ್ ಏನೋ ಲೈಟ್ ಜಾಸ್ತಿ ಬರ್ತಾಯಿದೆ. ಮೋಡ ಯಾವ ಥರ ಇದೆ ಈಗ ಹತ್ತು ಕಾಲು ಹತ್ತುವರೆ ಹತ್ತುವರೆ ಆಗ್ತಾ ಬಂದಿದೆ ಟೈಮು. ಈ ಥರ ಮೋಡ ಇದೆ ನೋಡಿ ಬೆಳಗ್ಗೆ ಹತ್ತುವರೆಗೆ. ಆದರೂ ಬಿಸಿಲಿಲ್ಲ, ಏನೇ ಇಲ್ಲ, ಮಳೆ ಅಂತೂ ಸಿಕ್ಕಾಪಟ್ಟೆ ಇದೆ. ಈಗ ಒಂದು ಐದು ನಿಮಿಷ ಆಯ್ತು ಅಷ್ಟೇ ಮಳೆ ಬಿಟ್ಟು, ಮತ್ತೆ ಯಾವಾಗ ಬರುತ್ತೋ ಗೊತ್ತಿಲ್ಲ. ಬರಲಿ ಫ್ರೆಂಡ್ಸ್, ಮಳೆ ಬಂದಷ್ಟು ಒಳ್ಳೇದಲ್ಲ, ಬರಲಿ. ಬಟ್ಟೆ ತೊಳೆದು ಇಲ್ಲಿ ಒಳಗಡೆ ಹಾಕಿಬಿಡ್ತೇನೆ. ನಾನು ಕೂಡ ಚಹಾ ಕುಡ್ದೋಗಿ ಬಟ್ಟೆ ತೊಳಿತೇನೆ, ಮತ್ತೆ ಸಿಗ್ತೇನೆ ನೋಡಿ. ಅದಕ್ಕೆ ಈ ಶ್ರೇಯನ್ ಕೂಡ ಹೋಗಿದ್ದಾಳೆ. ಇನ್ನು ನಾನು ಮಳೆ ಚೂರು ಕಮ್ಮಿ ಇದೆ, ಚಹಾ ಕುಡಿದು ಬಟ್ಟೆ ತೊಳಿತೀನಿ. ಆಮೇಲೆ ಅದು ಮೊಟ್ಟೆ ಎಲ್ಲ ಮೊಟ್ಟೆ ಇರುವೆ ಎಲ್ಲ ಹೋದ್ಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಕೆಲಸ ಮಾಡಬೇಕು, ರೆಸಿಪಿ ಇಲ್ಲ, ರೆಸಿಪಿ ಮಾಡಬೇಕು ಏನಾದರೂ ಏನು ಮಾಡಬೇಕಂತೇಳಿ ಅದೇ ಯೋಚನೆ ನೋಡಿ ಫ್ರೆಂಡ್ಸ್. ಅಡುಗೆ ಚಾನಲ್ ಮಾಡಿಬಿಟ್ರೆ ತುಂಬ ಕಷ್ಟ, ಏನು ರೆಸಿಪಿ ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಮನೇಲಿರುವಂಥ ಪದಾರ್ಥ ಹುಡುಕಿ ಮಾಡಬೇಕಾಗುತ್ತೆ. ಈಗ ಹೊರಗಡೆ ಈಗ ತಂದೇನಂದರೆ ಇದ್ರದ್ದು ಇನ್ನೂ ಏನೂ ಇಲ್ಲ, ಮೊದಲಕ್ಕಿನ ಚಾನಲ್ಲು ಇಲ್ಲ, ಇದು ಇಲ್ಲ ಫ್ರೆಂಡ್ಸ್. ಇದು ಮಾಂಕಾಳಿ ಕೈ ರುಚಿದು ಡಬ್ಲ್ಯೂ ಎಚ್ ಕಂಪ್ಲೀಟ್ ಆಗಿದೆ, ಸಬ್ ಇಲ್ಲ, ಕೂತಿದ್ದೀನಿ ಅದಕ್ಕೋಸ್ಕರ. ಸಬ್ ಇನ್ನೂ ನೂರು ಜನ ಬೇಕು ನನಗೆ. ಪ್ಲೀಸ್ ಮಾಂಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದು ಒಂದು ಅಡುಗೆ ಚಾನಲ್ ಇದೆ ಪ್ಲೀಸ. ಅದು ಹಾಫ್ ಮೋಣ ಕೂಡ ಆಗಿದೆ, ಫುಲ್ ಮೋಣ ಆಗ್ಲಿಕ್ಕೂ ಸಬ್ ಇಲ್ಲದಕ್ಕೋಸ್ಕರ ಕೂತಿದೆ ಫ್ರೆಂಡ್ಸ್ ಈಗ. ಹಾಗಾಗಿ ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ವಿಡಿಯೋ. ಈಗ ಬಟ್ಟೆ ತೊಳಿತೀನಿ, ಮೊದಲಿಗೆ ಚಹಾ ಕುಡ್ದಾಗಿ ಬಟ್ಟೆ ತೊಳ್ಕೊಂಡು ಬರ್ತೀನಿ ನೋಡಿ. ಮಳೆ ಬ್ಯಾಗ್ ತೋರಿಸ್ತೀನಿ ನಿಮಗೆ, ಸ್ವಲ್ಪ ಕಮ್ಮಿ ಆಗಿದೆ ಮಳೆ ಈಗ ನೋಡಿ. ಈರುಳ್ಳಿ ರೈಸ್ ಮಾಡ್ತಾ ಇದ್ದೀನಲ್ಲ, ಈರುಳ್ಳಿ ರೈಸ್ ಇತ್ತು ಇಲ್ಲಿ ಮಾಡಲಿಕ್ಕೆ ನಾನೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಬ್ಯಾಡಿಗೆ ಮೆಣಸು ಹಾಕ್ಕೊಂಡಿದ್ದೇನೆ ನಾನು. ಮತ್ತು ನಿಮಗೆ ಬೇಕಂದರೆ ಖಾರ ಚಿಲ್ಲಿ ಪೌಡ್ರ್ ಕೂಡ ಮೇಲೆ ಹಾಕ್ಕೋಬೋದು. ಇಲ್ಲಿ ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ಹಾಕಿದ್ದೇನೆ, ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕಿದ್ದೇನೆ ನಾನು. ನೋಡಿ ಟೊಮೆಟೊ ಕೂಡ ಇಲ್ಲಿ ಈ ಥರ ಕಟ್ ಮಾಡಿ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಮಿಕ್ಸಿಲಿ ಹಾಕಿದರೆ ಸಣ್ಣ ಸಣ್ಣಗಾಗಿ ಇದಾಗುತ್ತೆ. ನಾವು ಈ ಥರ ನಾನಿಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಎರಡು ಮೀಡಿಯಮ್ ಸೈಜ್ದು ಟೊಮೆಟೊ ನಾನಿಲ್ಲಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದನ್ನೀಗ ಒಂದು ಸತಿ ನಾನು ಸಣ್ಣಂಗೆ ರುಬ್ತೇನೆ, ನೀರು ಹಾಕಬೇಡಿ, ಏನು ಹಾಕಬೇಡಿ, ಹಾಗೆ ಇದನ್ನು ಸಣ್ಣಂಗೆ ರುಬ್ಕೊಂಬರ್ತೇನೆ ನೋಡಿ. ಈ ಥರ ಸಣ್ಣಗೆ ಪೇಸ್ಟ್ ಮಾಡಿದ್ದೇನೆ. ಇದನ್ನು ಸೈಡಿಗೆ ಎತ್ತಿಟ್ಟೀಗ ಒಗ್ಗರಣೆ ಕೊಡೋಣ ನೋಡಿ. ಇಲ್ಲಿ ಒಂದು ಕಡಾಂಗಿ ಇಟ್ಟಿದ್ದೇನೆ, ಅದಕ್ಕೆ ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ ನೋಡಿ. ಎರಡು ಎರಡೂವರೆ ಟೇಬಲ್ ಸ್ಪೂನಷ್ಟು ಎಣ್ಣೆ ಬೇಕಾಗುತ್ತೆ ನೋಡಿ. ಎಣ್ಣೆ ಕಾದಿದೆ, ಇದಕ್ಕೆ ನಾನಿಲ್ಲಿ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಆದರೆ ಬಿಡಿ, ಆಪ್ಷನಲ್ ಇದು. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳು ಕೂಡ ಹಾಕ್ತಾ ಇದ್ದೀನಿ ನಾನಿಲ್ಲಿ. ಇದು ನಾನು ಫ್ರೈ ಮಾಡ್ಕೋತೇನೆ ಸ್ವಲ್ಪ ಹೊತ್ತು ನೋಡಿ. ಇಲ್ಲಿ ಒಂದು ಈರುಳ್ಳಿ ನಾನು ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಈರುಳ್ಳಿನ. ಈಗ ಇದನ್ನು ಕೂಡ ಚೆನ್ನಾಗಿ ನಾನು ಫ್ರೈ ಮಾಡ್ಕೋತೇನೆ. ಇದು ಬಿಡಿ ಬಿಡಿ ಆಗುವವರೆಗೂ ನಾವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ನೋಡಿ, ಈ ಥರ ಇದನ್ನೆಲ್ಲ ನಾನೀಗ ನೋಡಿ ಇಲ್ಲಿ ಬೇಗ ಫ್ರೈ ಆಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಕೂಡ ಹಾಕಿದ್ದೀನಿ ನಾನು. ಉಪ್ಪು ಹಾಕಿದರೆ ಅನ್ನಕ್ಕೂ ಕೂಡ ಉಪ್ಪು ಹಾಕಿರ್ತೀನಿ, ಆದರೂ ಕೂಡ ಇಲ್ಲಿ ಮಸಾಲೆಗೆ ಬೇಕಾಗುತ್ತೆ ಸ್ವಲ್ಪ. ನಾನು ಅನ್ನಕ್ಕೆ ಮಾತ್ರ ಉಪ್ಪು ಹಾಕಿ ಅನ್ನ ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಹಾಗಾಗಿ ನೋಡಿ ಈಗ ಇದು ಕೂಡ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಈಗ ಈಗ ಇದಕ್ಕೆ ನಾನು ಒಂದು ಅರ್ಧ ಟೀ ಸ್ಪೂನ್ನಷ್ಟು ಧನಿಯಾ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಗರಂ ಮಸಾಲೆ ಕೂಡ ಹಾಕಿದ್ದೀನಿ, ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಕೂಡ ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ಒಂದ್ಸತಿ. ಇದನ್ನೆಲ್ಲ ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಇದು ಮಿಕ್ಸ್ ಆಗಿದೆ. ನಾವು ರುಬ್ಬಿರೋಂಥ ಮಸಾಲೆ ಕೂಡ ಹಾಕೊಂಡ್ಬಿಡ್ತೇನೆ ಇದಕ್ಕೆ. ಇದಕ್ಕೆ ನಾವು ನೀರು ಹಾಕದೇನೆ ರುಬ್ಬಿದೀವಿ. ನಾನು ಈಗೊಂದ್ಸತಿ ನಿಮಗೆ ತೋರಿಸಿದ್ದೇನೆ ಈರುಳ್ಳಿ ರೈಸು, ಆದರೆ ಅದಕ್ಕೆ ಮಸಾಲೆ ಎಲ್ಲ ರುಬ್ಬಿ ಅದು ಹಾಕಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂತಲ್ಲ ಈಗ ಮಸಾಲೆ ಹಾಕಿದ ಮೇಲೆ. ಈಗ ಇದು ಸ್ವಲ್ಪ ಸ್ಮೆಲ್ ಹೋಗ್ಬೇಕಲ್ಲ, ಹಸಿ ಎಲ್ಲ ರುಬ್ಬಿರೋದ್ರಿಂದ ಹಸಿ ಸ್ಮೆಲ್ ಹೋಗ್ಬೇಕು. ಒಂದು ಎರಡು ನಿಮಿಷ ನಾವು ಹೀಗೆ ಫ್ರೈ ಮಾಡಬೇಕಾಗತ್ತೆ. ನೋಡಿ, ಈಗ ಇದು ಮಸಾಲೆ ರೆಡಿ ಆಗಿದೆಯಲ್ಲ, ಇದಕ್ಕೆ ನಾನೀಗ ಮಾಡಿಟ್ಟಿರುವಂಥ ಅನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಅನ್ನ ರೆಡಿ ಮಾಡಿಟ್ಕೊಂಡು ಮಾಡಬೇಕಾಗತ್ತೆ. ಈಗ ಇದಕ್ಕೆ ನಾನು ಮ ಹಾಕ್ತೇನೆ ಎಲ್ಲ. ನೋಡಿ, ಇದನ್ನೀಗ ಚೆನ್ನಾಗಿ ಇದರೊಟ್ಟಿಗೆ ನಾವು ಮಿಕ್ಸ್ ಮಾಡಬೇಕಾಗತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಇದು. ನಾವು ಅನ್ನ ಸಾರು ಊಟ ಮಾಡಿ ಬೇಜಾರಾಗಿದ್ರೆ ಈ ಥರ ಒಂದು ಸತಿ ಮಾಡ್ಕೊಂಡು ತಿನ್ನಿ, ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಈಗ ಇದನ್ನೆಲ್ಲ ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇದು ನಿಮಗೆ ಆಪ್ಷನಲ್, ಬೇಕಂದರೆ ಹಾಕೊಳ್ಳಿ, ಬೇಡಾದರೆ ಬಿಡಿ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಕರಿಬೇವು ಸೊಪ್ಪು ಎರಡನ್ನೂ ಹಾಕಿದ್ದೇನೆ. ಹಾಕಿದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ಬಿಟ್ಬಿಡಿ, ಆಪ್ಷನಲ್ ಅದು. ನಿಮಗೆ ಕರಿಬೇವು ಸೊಪ್ಪು ಅಂತ ಹಾಕಬೇಕು. ಕರಿಬೇವು ಸೊಪ್ಪು ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಕಲರ್ಫುಲ್ ಆಗಿರೋಂಥ ಈರುಳ್ಳಿ ರೈಸ್ ರೆಡಿಯಾಗಿದೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ಸ್ ಮಾಡಿ ಹೇಳಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಿಮಗೆ ಇದನ್ನು ಸರ್ವ್ ಮಾಡಿ ತೋರಿಸ್ತೇನೆ ನಾನು, ಇಲ್ಲ ಅಂದರೆ ಇಲ್ಲೇ ತೋರಿಸ್ತೇನೆ ನೋಡಿ. ನೋಡಿ, ಈರುಳ್ಳಿ ರೈಸು ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ. ಉದುರು ಉದುರಾಗಿ ನಾನಿಲ್ಲಿ ರೇಷನ್ ಅಕ್ಕಿ ಅನ್ನದಿಂದ ಮಾಡಿದರೂ ಕೂಡ ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡಿ ಮತ್ತು ನೋಡಿ ನಿಮ್ಮ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಈರುಳ್ಳಿ ರೈಸ್ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಬಂದಿದೆ ನೋಡಿ. ಖುಷಿ ಆಯಿತು ನನಗೂ ಕೂಡ. ನಾನು ಇದೇ ಥರ ವಿಡಿಯೋ ಮಾಡಿ ಹಾಕಿ ನಿಮ್ಮ ಸಪೋರ್ಟ್ ಬೇಕು ಫ್ರೆಂಡ್ಸ. ಪ್ಲೀಸ್ ವಿಡಿಯೋ ನೋಡಿ. ಹೊಸಬ್ರು ಯಾರು ನೋಡ್ತಾಯಿದ್ರೆ ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ.
ನೋಡಿ ಈಗ ಸಾಯಂಕಾಲ ಆರೂವರೆ ಆಯ್ತಾ ಅಷ್ಟೇ, ಆರೂವರೆ ಆಗಿದೆ ಫ್ರೆಂಡ್ಸ. ಇವತ್ತು ಬೆಳಗ್ಗೆಯಿಂದ ಅಡುಗೆನೇ ಮಾಡಿರಲಿಲ್ಲ. ಅದೇ ಹೇಳಿದೆ ಇರುವೆ ಬಂದ ಅಂತೇಳಿ, ಇರುವೆ ಹೋಗ್ತಾನೆ ಇಲ್ಲ ಗ್ಯಾಸ್ ಕಟ್ಟಿಂಗಿಂದ ಫ್ರೆಂಡ್ಸ. ಹಾಗಾಗಿ ಅಲ್ಲೇ ಸೈಡ್ ಗ್ಯಾಸ್ ಈ ಕಡೆ ಸರ್ಸ್ಕೊಂಡಿದ್ದೀನಿ. ಈ ಕಡೆ ಸರ್ಸಿ ಅಡುಗೆ ಮಾಡಬೇಕು ಈಗ. ಏನೇನು ಅಡುಗೆ ಮಾಡ್ತೀನಿ ಅಂಥೇಳಿ ಇಲ್ಲಿ ನೋಡಿ ಬಕೆಟಲ್ಲಿ ಹಾಕಿದ್ದೀನಿ. ಇದು ಹೊಸ ಬಕೆಟ್ ಇದೆ, ಹಳೇದನ್ನು ಬೇಡಿ. ಸೊಪ್ಪು, ಹರವೆ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ, ಯಾಕಂದರೆ ತೊಳಿಲಿಕ್ಕೆ ನೀರು ಹಾಕ್ತೀನಿ ಅದಕ್ಕೆ ಫುಲ್ಲು. ಹಾಗಲಕಾಯಿ ಸಹ ನೋಡಿ, ಹಾಗಲಕಾಯಿ ಒಂದು ಅರ್ಧ ಕೆ ಜಿ ಹಾಗಲಕಾಯಿ ಇದೆ. ಒಳಗಡೆ ಬೀಜ ಎಲ್ಲ ತೆಗೆದು ಹುರಿಲಿಕ್ಕೆ ಇಟ್ಟಿದ್ದೀನಿ ಅನ್ನದೊಟ್ಟಿಗೆ. ಇಲ್ಲಿ ಗಂಜಿ ಅನ್ನ ಕೂಡ ಮಾಡಿದೆ ಆಲ್ರೆಡಿ. ಸ್ವಲ್ಪ ಇಲ್ಲಿ ಈರುಳ್ಳಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹರವೆ ಸೊಪ್ಪಿಗೆ ಇರುವೆ ತೋರಿಸ್ತೀನಿ ಬನ್ನಿ. ಈಗ ನೋಡಿ ಮೊಟ್ಟೆ ಇರುವೆ ಹೋಗ್ತಾನೆ ಇಲ್ಲ ಫ್ರೆಂಡ್ಸ್, ತುಂಬ ಇದ್ದಾವೆ ಮಾತ್ರ, ಫುಲ್ ಇದ್ದಾವೆ, ಹೋಗ್ತಾ ಇಲ್ಲ. ಅಲ್ಲಿ ಮೂಲೆಯಲ್ಲಿ ಬೆಳಗ್ಗೆ ಗ್ಯಾಸ್ ನೋಡಿ ಇಲ್ಲಿ ಇಲ್ಲಿ ಇಟ್ಕೋತಿದ್ದೆ ಗ್ಯಾಸ್ ಯಾವಾಗಲೂ, ಇಲ್ಲಿಗೆ ಬಂದಿದೆ ಈಗ. ಈ ಗೋಡೆ ಕಡೆ ಎಲ್ಲ ಎತ್ತಿ ಇಲ್ಲಿ ಇಟ್ಟಿದ್ದೀನಿ. ಅದು ಪಾಟ್ ಹೂವಿನ ಗಿಡ ಸಕ್ಕರೆ ಇಲ್ಲಿ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಗ್ಯಾಸ್ ಕಟ್ಟೆ ಮೇಲೆ ಇದ್ದಲ್ಲ ಇಲ್ಲಿಟ್ಟಿದೆ, ಅದಕ್ಕೆ ಡಿಸ್ಟರ್ಬ್ ಆಕ್ಕಾವ ಇರ್ಬೇಕಂಥೇಳಿ, ಪಾಪ ಅಲ್ವಾ. ಅದಕ್ಕಾಗಿ ಈಗ ಅಡುಗೆ ಇದು ಅನ್ನ ಆಗಿದೆ, ಅನ್ನ ಗಂಜಿ ಅನ್ನ ರೆಡಿಯಾಗಿದೆ. ಇದೊಂದು ಸ್ವಲ್ಪ ಹರವೆ, ಇದು ಹಾಗಲಕಾಯಿ ಇದೆ, ಹುರಿತೇನೆ ಈಗ ಮೊದಲಿಗೆ. ಹರವೆ ಸೊಪ್ಪು ಪಲ್ಯ ಕೂಡ ಮಾಡಬೇಕು. ಚಹಾ ಮಾಡ್ಕೊಂಡು ಕುಡ್ದೀವಿ. ಬೆಳಗ್ಗೆಯಿಂದ ಗ್ಯಾಸ್ ಹಚ್ಚಿದರೆ ಅವಕ್ಕೆ ಏನಾದರೂ ಆಗುತ್ತೇನೋ ಅಂಥೇಳಿ ಭಯ ಆಗಿತ್ತು. ಅಡುಗೆನೇ ಮಾಡಿಲ್ಲ ಇವತ್ತು ಬೆಳಗ್ಗೆಯಿಂದ. ನಾನು ಒಬ್ಬಳೇ ಇದ್ನೆಲ್ಲ ಮನೆಯಲ್ಲಿ, ಹಾಗಾಗಿ ಎಲ್ಲೆದ್ದು ಬಿಟ್ಬಿಡು ಅಂತ ಮಧ್ಯಾಹ್ನ ಊಟ ಕೂಡ ಮಾಡಲಿಲ್ಲ ಫ್ರೆಂಡ್ಸ. ಮತ್ತು ಹೊಟ್ಟೆ ಕೇಳಬೇಕಲ್ಲ, ರಾತ್ರಿ ಆದರೂ ಬೇಕಲ್ಲ. ಅದಕ್ಕಾಗಿ ಈಗ ಹರವೆ ಸೊಪ್ಪು ನೋಡಿ ಇಲ್ಲಿ ಕಟ್ ಮಾಡಿಟ್ಟಿದ್ದೀನಿ ಎಲ್ಲ. ಈಗ ಇದನ್ನು ತೊಳಿಬೇಕು, ಯಾಕಂದರೆ ಈಗ ಮಳೆಗಾಲದ್ದೆಲ್ಲ ಮಣ್ಣು ಫುಲ್ಲು ಇರುತ್ತೆ ಇದು. ಅದಕ್ಕಾಗಿ ಒಂದು ಎರಡು ಸತಿ ಕ್ಲೀನ್ ಮಾಡಿ ತೊಳಿತೀನಿ. ಇದನ್ನು ಸೋದಿಸ್ಕೋತೀನಿ ನಾನು, ಮತ್ತೆ ನೀರು ಹಾಕಿ ಸ್ವಲ್ಪ ನೀರಲ್ಲಿ ಬಿಡ್ತೀನಿ, ಎಲೆಗೆಲ್ಲ ಮಣ್ಣು ಇರುತ್ತಲ್ಲ ಹೋಗುತ್ತೆ ಅಂಥೇಳಿ. ಹಾಗಾಗಿ ನೋಡಿ ಅದು ಇರುವೆ ಅಲ್ಲೇ ಇದೆ, ಇರಲಿ ಫ್ರೆಂಡ್ಸ. ನಾನೀಗ ಹಾಗಲಕಾಯಿ ಹುರ್ಕೋತೀನಿ ಮೊದಲಿಗೆ. ತುಂಬ ಲೇಟ್ ಹಾಕವು, ಒಂದು ಕಡೆ ಹಾಗಲಕಾಯಿ ಒಂದು ಕಡೆ ಪದಾರ್ಥ ಮಾಡ್ತೇನೆ. ಹಾಗಲಕಾಯಿ ಇಷ್ಟೇ ಹಾಗಲಕಾಯಿ ಹುರಿಬೇಕಾದ್ರೆ ಒಂದು ಮಿನಿಮಮ್ ಒಂದು ಗಂಟೆ ಬೇಕು. ಸ್ಲೋ ಉರಿಯಲ್ಲಿ ಹುರಿಬೇಕಾಗತ್ತೆ. ಮೊದಲು ಇಲ್ಲೆಲ್ಲ ಇದ್ದು ನೋಡಿ ಬೆಳಗ್ಗೆ, ಇಲ್ಲಿ ಎಲ್ಲ ಮಿಕ್ಸರ್ ಅದು ಸರ್ಸಿದ್ ನಾನು, ಅಷ್ಟಿತ್ತು. ಹಾಗಾಗಿ ಈಗ ಇದನ್ನು ಮಾಡ್ತೇನೆ ಫ್ರೆಂಡ್ಸ್, ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ ಫ್ರೆಂಡ್ಸ. ಅಡುಗೆ ಕೂಡ ಆಯ್ತು ನೋಡಿ, ಈಗ ಅಡುಗೆ ಮಾಡಿದ್ನಿ. ಹಾಗಲಕಾಯಿ ಕೂಡ ಹುರಿದಿಟ್ಟೆ ಇಲ್ಲಿ. ಹಾಗಲಕಾಯಿನೂ ರೆಡಿ ಆಯಿತು, ಪಲ್ಯನೂ ರೆಡಿ ಆಯಿತು, ಅನ್ನ ಕೂಡ ರೆಡಿ ಆಗಿದೆ. ತೋರಿಸ್ತೀನಿ ನೋಡಿ. ಹಾಗಲಕಾಯಿ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹುರಿದ್ರೆ, ಮತ್ತು ಲಾಸ್ಟಲ್ಲಿ ಸ್ವಲ್ಪ ಉಪ್ಪಣ್ಣು ಹಾಕಬೇಕು ನೋಡಿ. ಈ ಥರ ಹುರಿದ್ಬಿಟ್ರೆ ಒಂದು ಸ್ವಲ್ಪ ಐವತ್ತು ಪರ್ಸೆಂಟೇಜ್ ಅಷ್ಟು ಹುರಿದ್ರೆ ತುಂಬ ಚೆನ್ನಾಗಿರ್ತವೆ. ಉಪ್ಪು ಹಾಕಿದ ಮೇಲೆ ಸ್ವಲ್ಪ ಬ್ಲ್ಯಾಕ್ ಕಲರ್ ಬರ್ತಾವೆ ಇವು, ಅಲ್ಲಿ ತನಕ ಬರೋದಿಲ್ಲ.
ಉಪ್ಪು ಹಾಕ್ತೀವಲ್ಲ ಪುಡಿ ಉಪ್ಪು ಉದುರಿಸಿದ ಮೇಲೆ ಬ್ಲ್ಯಾಕ್ ಕಲರ್ ಆಗ್ತಾವೆ. ಅನ್ನದೊಟ್ಟಿಗೆ ತುಂಬ ಟೇಸ್ಟಿಯಾಗಿರ್ತೈತಿ. ಇಲ್ಲಿ ಹರವೆ ಸೊಪ್ಪು ಕೂಡ ಮಾಡಿದೆ, ಬಿಸಿದಿದೆ. ಇಲ್ಲಿ ಗಂಜಿ ಅನ್ನ ಕೂಡ ಮಾಡೀನಿ ನೋಡಿ, ಗಂಜಿ ಅನ್ನ ರೆಡಿ ಇದೆ. ಯಜಮಾನ್ರು ಬಂದಿಲ್ಲ ಫ್ರೆಂಡ್ಸ್, ಈಗ ಇರುವೆ ಹೋಗಿಲ್ಲ ಇನ್ನು, ಇರುವೆ ಇಲ್ಲಿದೆ ನೋಡಿ. ಈಗ ಇಲ್ಲೆಲ್ಲ ಹೋಗ್ತಾ ಇದ್ದಾವೆ ಮೇಲೆ. ಇಲ್ಲಿ ಸೆಟ್ಲಾಗತ್ತ ಹೋಗಿ ಇದ್ರ ಕೆಳಗೆ ಇದ್ರ ಕೆಳಗೆ ಸೆಟ್ಲಾಗ್ಯಾವ ಆಗಲಿ ಫ್ರೆಂಡ್ಸ್. ಅಲ್ಲಿ ಇನ್ನೂ ಇಲ್ಲೇ ಇಟ್ಟಿದ್ದೀನಿ. ಶ್ರೇಯಮ್ಮ ಅಲ್ಲಿ ಕೂತಿದ್ದಾಳೆ, ಮಾವಿನ ಹಣ್ಣು ತಿಂತಾ ಇದ್ದಾಳೆ ಅವಳು. ಅಲ್ಲ ಶ್ರೇಯ, ನಿಮ್ಮ ಮೊನ್ನೆ ಸಂತೆಯಲ್ಲಿ ಮಾವಿನ ಹಣ್ಣು ತಂದಿದ್ದೀವಲ್ಲ ಫ್ರೆಂಡ್ಸ್, ಮಾವಿನ ಹಣ್ಣು ಕಟ್ ಮಾಡ್ಕೊಂಡು ತಿಂತಾ ಕೂತಿದ್ದಾಳೆ ನೋಡಿ ಇಲ್ಲಿ. ಒಂದು ಸ್ವಲ್ಪ ಕೆಲಸ ಐತಿ ಫ್ರೆಂಡ್ಸ, ಕೆಲಸ ಮಾಡ್ತೇನೆ. ಶೆಡ್ನಾಗಿನ ಲೈಟ ತೆಗ್ದಿಲ್ಲ, ಹಾಗಾಗಿ ಕೆಲಸ ಮಾಡಿದ್ಮೇಲೆ ಸಿಗ್ತೇನೆ ನೋಡಿ. ಈಗ ಊಟ ಆಯಿತು. ಊಟ ಮಾಡಿ ಯಜಮಾನ್ರು ಹೊರಗೆ ಹೋದರು. ಊಟ ಮಾಡಿ ಕೂತೆ ಫ್ರೆಂಡ್ಸ. ಸಿಕ್ಕಾಪಟ್ಟೆ ಇವತ್ತಂತೂ ಮಳೆ ಅಂದರೆ ಮಳೆನೇ ಅಲ್ಲ, ಆ ಥರ ಮಳೆ ಇದೆ. ಶ್ರೇಯನ್ ಕಾಲೇಜ್ ಮತ್ತೆ ರಜೆ ಸಿಕ್ತು ಫ್ರೆಂಡ್ಸ. ಮನೆಗೆ ಬಂದ್ಲು ಐದುವರೆಗೆ. ಬಂದ ತಕ್ಷಣವೇ ಅಮ್ಮ ಮೆಸೇಜ್ ಏನಾರೇ ಬಂದೈತೆ ನೋಡಮ್ಮ ಅಂದ್ಲು. ನೋಡಿದ್ದೀವಿ, ಏನೂ ಬಂದಿರಲಿಲ್ಲ. ಬಂದು ಕೂತ್ಕೊಳ್ಳೋ ಅಷ್ಟರಲ್ಲಿ ಮೆಸೇಜ್ ಬಂದುಬಿಡ್ತು ಫ್ರೆಂಡ್ಸ್, ಇವತ್ತು ನಾಳೆ ರಜೆ ಕಾಲೇಜ್ ಅಂತೇಳಿ. ಊಟ ಮಾಡಿ ಇಲ್ಲಿ ಕೂತಿದ್ದಾಳೆ ನೋಡಿ ಅವಳು ಕೂಡ ಬಂದು. ಇಲ್ಲಿ ಕಿಟಕಿ ಇದೆ, ಸಿಕ್ಕಾಪಟ್ಟೆ ಮಳೆ, ಮಳೆ ಹನಿ ನೋಡಿ ಕಾಣ್ತಿರ್ಬೋದು. ಸಿಕ್ಕಾಪಟ್ಟೆ ಮಳೆ, ಕಿಟಕಿಗೆಲ್ಲ ಬಡಿತಾ ಇದ್ದಾವೆ ಡಬಾ ಡಬಾ ಅಂಥೇಳಿ, ತುಂಬ ಶಬ್ದ. ಇವತ್ತು ಸಾಯಂಕಾಲ ಮಧ್ಯಾಹ್ನ ಮೇಲಂತೂ ಹೆದರಿಕೆನೇ ಆಗ್ತಾಯಿತ್ತು ನನಗೆ. ಗಾಳಿ ಇದೆ, ಸುತ್ತು ಗಾಳಿ, ಕಿಟಕಿಗೆಲ್ಲ ನೀರು, ಗಿಡದ ಎಲೆಗಳು ಬಂದು ಬಡಿತಾಯಿದ್ವು. ಒಬ್ಬಳೇ ಬೇರೆ ಇದ್ದೆ, ಹೆದರಿಕೆ ಅಂದರೆ ಹೆದರಿಕೆ ಆಗಾಕಾಯ್ತು. ಯಜಮಾನ್ರು ಕೂಡ ಇರಲಿಲ್ಲ, ಈಗ ಬಂದರು ಅವರು. ಬಂದು ಊಟ ಎಲ್ಲ ಆಯಿತು ಫ್ರೆಂಡ್ಸಿಗೆ. ಹರವೆ ಸೊಪ್ಪು ಪಲ್ಯ ಮಾಡಿದೆ, ಮತ್ತು ಹಾಗಲಕಾಯಿ ಫ್ರೈ ಮಾಡಿದೆ ಉಪ್ಪು ಹಾಕಿ ತೋರಿಸಿದ್ನೆಲ್ಲ, ಮತ್ತು ಗಂಜಿ ಅನ್ನ, ಮೊಸರು, ಉಪ್ಪಿನಕಾಯಿ. ಊಟ ಆಯಿತು. ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಗುಡ್ ನೈಟ್, ಶುಭರಾತ್ರಿ.